ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಇಂದ್ರೇಶ್ ಅಂತ.
ಇಂದ್ರೇಶ್. ಯಾವ ಊರು?
ಕನಕಪುರ.
ಕನಕಪುರ. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಣ್ಣ ನೀವು ಹಳ್ಳಿಕಾರನ್ನ?
ಇವು ನಾವು ತಗ ಈ ನಾವು ಈ ಇವು ತಗೊಬಂದು ಮೂರು ವರ್ಷ ಆಯಿತು.
ಮೂರು ವರ್ಷ. ನೀವು ನೀ ಬೇರೆ ಕಡೆ ತಗೊಬಂದಿದ್ದ ಇಲ್ಲ ನೀವು ಮನೇಲೇ ಸಾಕಿದ್ದ?
ಬೇರೆ ಕಡೆ ತಗೋ.
ಬೇರೆ ಕಡೆಯಿಂದ ಎಷ್ಟು ತಗೊಬಂದಿರಿ ಇದು?
ಸರ್, ನಾವು ಐದು ಲಕ್ಷ ನಲ್ವತ್ತು ಸಾವಿರಕ್ಕೆ ತಂದ್ವಿ.
ಐದು ಲಕ್ಷ ನಲ್ವತ್ತು ಸಾವಿರ. ಇವಾಗ ಎಷ್ಟು ಕೊಡ್ತೀರಾ ಇದನ್ನು?
ಕೇಳೋರೆ ಸರ್, ಕೊಟ್ಟಿಲ್ಲ.
ಎಷ್ಟು ಕೇಳಿದ್ದಾರೆ?
ಹತ್ತೊಂಬತ್ತು ಲಕ್ಷ ಕೇಳೋರು.
ಹತ್ತೊಂಬತ್ತು ಲಕ್ಷ. ಇದಕ್ಕೆ ಮೇವನ್ನ ಏನು ಕೊಡ್ತೀರಾ?
ಬೆಳಗ್ಗೆಲಿ ರವೆ ಗಂಜಿ, ಹಾಲು, ಬೆಣ್ಣೆ, ಸಾಯಂಕಾಲ ಚಕ್ಕೆ ಬೂಸ, ರವೆ ಬೂಸ, ಮುಸ್ಕಿನ ಜೋಳ, ಕಡಲೆ ಒಟ್ಟು, ಕಡಲೆಪುರಿ.
ಹ್ಞೂ ಹಾಂ ಓಕೆ. ನೀವು ತಗೊಬರ್ತೀರಾ, ಮಾಡ್ತಾ ಇರ್ತೀನಿ ಇರ್ತೀರಾ, ಇಲ್ಲ ನೀವು ಬೇರೆ ಇದೇ ಬಿಟ್ಟು ಬೇರೆ ಸಾಕಿದ್ದೀರಾ?
ಇನ್ನೂ ಮೂರು, ಇನ್ನೂ ಎರಡು ಜೊತೆ ಇದು ಮನೇಲಿ ಕೊಟ್ಬಿಟ್ಟಿದ್ದೀನಿ.
ಹಾಂ,
ಒಂದು ಸಿಂಗಲ್ ಕರ ಇದೆ. ಯಾವಾಗ ಎರಡು ಜೊತೆ ಮೂರು ಜೊತೆ ಇರ್ತವೆ.
ಈಗ ಸಾಕಿ ಸಾಕಿರ್ತೀರಾ?
ಹಾಂ.
ಓಕೆ ಅಣ್ಣ. ಅಣ್ಣ, ನಿಮ್ಮ ಹೆಸರು?
ಹಾಂ, ಮಿಥುನ್ ಗೌಡ ಅಂತ ಸರ್.
ನಿತಿನ್ ಗೌಡ. ಯಾವ ಊರು?
ಹಾಂ, ಬೇಸಿಕಲಿ ಬೆಂಗಳೂರು, ಫಾರ್ಮ್ ಇರೋದು ಮದ್ದೂರಲ್ಲಿ ಇದೆ ಸರ್.
ಮದ್ದೂರಲ್ಲಿ. ಎಷ್ಟು ಹಾರ್ಸ್ಗಳನ್ನ ಸಾಕಿದ್ದೀರಾ?
ನಾಲ್ಕಿದೆ ಸರ್.
ಎಷ್ಟು? ನಾಲ್ಕು.
ನಾಲ್ಕಿದೆ
ಎಷ್ಟು ವರ್ಷದಿಂದ ಸಾಕಿದ್ದೀರಾ?
ಸರ್. ಒಂದು ಎರಡು ಮೂರು ವರ್ಷದಿಂದ ಸಾಕ್ತಿದ್ವಿ. ಮುಂಚೆನೂ ಪ್ಯಾಷನ್ ಇತ್ತು, ಬಟ್ ಈಗ ತಂದು ಜನಕ್ಕೆ ತೋರಿಸ್ಕೊಂಡು ಓಡಾಡ್ಕೊಂಡು ಈಗ ಆಚೆ ತೋರಿಸ್ತಾ ಇದ್ದೀವಿ.
ಇದು ಯಾವ ಜಾತಿ ಬಂದು?
ಇದು ಮಾರ್ವಾಡಿ ತಳಿ ಸರ್.
ಮಾರ್ವಾಡಿ ತಳಿ. ಇದರ ಬೆಲೆ ಎಷ್ಟಿದೆ?
ಸರ್ ಸಿಗುತ್ತೆ ಒಂದು ಒಂದೂವರೆ ಎರಡು ಲಕ್ಷ ತನಕ, ಕೋಟಿ ತನಕ ಬೆಲೆ ಇದೆ ಈಗ.
ಎರಡು ಕೋಟಿ ಗಂಟು. ನೀವು ಎಷ್ಟು ಕೊಟ್ಟು ತಗೋಬೋದು?
ಅಂಬಾನಿ ಅವರೆಲ್ಲ ದುಡ್ಡು ಬಂತ ದುಡ್ಡಿದೆಯಲ್ಲ ಸರ್, ಅವ್ರೇ ಏರ್ ಸಿಕ್ಕೋರೆ
ಇದು ನಿಮಗೆ ಸಾಕ್ಬೇಕಂತ ಕ್ರೇಜಾ ಇಲ್ಲ ಅಂತ ಅಂದರೆ ಬ್ರೀಡಿಂಗ್ ಏನಾ?
ಸರ್. ಚಿಕ್ಕದ್ರಿಂದ ಚಿಕ್ಕದ್ರಿಂದ ಸಾಕ್ಬೇಕು ಅಂತ ಕ್ರೇಜ್, ಈಗ ಸಾಕ್ತಾ ಇದೀವಿ ಅಷ್ಟೇ.
ಹಾಂ, ಎಷ್ಟು ಬ್ರೀಡಿಂಗ್ ಪರ್ಪಸ್ ತಗೊಂಡಿದ್ದೀರಾ ಇಲ್ಲ ಅಂದರೆ ಸುಮ್ಮನೆ ಸೇಲಿಗ ಫ್ಯಾಷನ್ ಇದೆ?
ಹಾಂ, ಬ್ರೀಡಿಂಗು ಸರ್, ಬ್ರೀಡಿಂಗು ಇಲ್ಲ, ನಮ್ಮ ಪ್ಯಾಷನ್ ಇದೆ. ತೋಟದಲ್ಲಿ ಸಾಕ್ತೀವಿ, ಆಚೆನೂ ಕೊಡ್ತೀವಿ.
ಹಾಂ, ಎಲ್ಲಿದೆ ಫಾರಮ್ಮು?
ಸುಮಾರು ಕುದುರೆ ಕೊಟ್ಟಿದ್ದೀವಿ ಆಚೆಗೆ ಸರ್. ಮದ್ದೂರು ಒಂದಿದೆ, ಸಾತ್ನೂರು ಒಂದಿದೆ, ಮದ್ದೂರು ಒಂದಿದೆ, ಸಾತ್ನೂರು ಒಂದಿದೆ
ಸಾತ್ನೂರು. ನಿಮ್ಮ ಜ ಫ್ಯೂಚರಲ್ಲಿ ಇನ್ನೂ ಎಷ್ಟು ಸಾಕಬೇಕು ಅಂದ್ಕೊಂಡಿದ್ದೀರಾ?
ಸರ್. ಜನ ಲೇಬರ್ ಸಿಕ್ಕರೆ ಹತ್ತರ ತಂದು ಇಪ್ಪತ್ತರ ಕಟ್ಟಣ ಸರ್.
ಹೌದಾ?
ಲೇಬರ್ ಸಿಗ್ಬೇಕಲ್ಲ ಸರ್.
ನಿಮ್ಮ ಹೆಸರು?
ಮಿಥುನ್ ಅಂತ
ಮಿಥುನ್ ಗೌಡ. ಇದು ಎಷ್ಟು ಹೇಳ್ತೀರಾ ಬೆಲೆಗಳನ್ನ ಮಾಡ್ತೀನಿ ಅಂತ?
ಸರ್. ಇದು ಎರಡೂವರೆ ಹೇಳ್ತೀವಿ.
ಎರಡರಿಂದನಾ?
ಒಂದು ಇದು ಎರಡು ಎಂಬತ್ತು ಹೇಳ್ತೀವಿ.
ಒಂದಕ್ಕೆ ಎರಡೂವರೆ ಲಕ್ಷ. ಇದು ಎರಡು ಎಂಬತ್ತೈದು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
Nine five one three double seven double nine double nine.
Okay
ಇನ್ನೊಂದು ಹೇಳ್ಬೇಕಾ ತಿರ್ಗಾ? Nine five one three double seven double nine double nine.
okay okay ಹಾಂ
Instagram page ಕೂಡ ಇದೆ, ಫಾಲೋ ಮಾಡ್ಕೊಂಬರ್ಬೋದು. ಮಿಥುಸ್ ಫಾರ್ಮ್ ಲೈಫ್ ಅಂತ ಬರುತ್ತೆ, ಮಿಥುನ್ ಗೌಡ ಡಬಲ್ ಸೆವೆನ್ ಬರುತ್ತೆ.
ಓಕೆ.
ಮಿಥುಸ್ ಫಾರ್ಮ್ ಲೈಫ್ ಅಂತ ಹೊಡೆದ್ರೆ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಎರಡೂ ಇದೆ, ಎರಡೂ ಇದೆ.
ಹಾಂ, ಯೂಟ್ಯೂಬ್ ಚಾನಲ್ ಇದೆಯಾ? ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ, ಫೋನ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತೀರಾ?
ಹೌದು ಸರ್. ಈಗ ನೀವೇನೋ ಅಪ್ಲೋಡ್ ಮಾಡಿದ್ರೆ ನಾಳೆ ಟೆಂತ್ ಮಹಾರಾಷ್ಟ್ರ ಹೋಗ್ತಿದ್ವಿ. ಯಾರೋ ಬೇಕಂದ್ರೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ಎಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ತರಿಸ್ಕೊಡ್ತೀವಿ. ಒಂದು ಸುಮಾರು ಆರ್ಡ್ರ್ ಇದೆ. ಈಗ ಮಹಾರಾಷ್ಟ್ರ ಹೋಗ್ತಾ ಇದ್ದೀವಿ ಟೆಂತ್, ಇದು ಮುಗಿಸ್ಕೊಂಡು. ಇದಕ್ಕೆ ಅಂತ ಹೋಗಿಲ್ಲ, ಇಲ್ಲ ಹೋಗ್ಬೇಕಿತ್ತು.
ಹಾಂ,
ಇದು ಮುಗಿಸ್ಕೊಂಡು ನೈನ್ತ್ ಇಲ್ಲ ಟೆಂತ್ ಹೋಗ್ತೀವಿ ಮಹಾರಾಷ್ಟ್ರಗೆ
ನೀವು ಬೇರೆ ಕಡೆಯಿಂದ ಬೈ ಮಾಡ್ತೀರಾ ಇಲ್ಲ ಅಂತಂದರೆ ನಿಯರ್ ಕರ್ನಾಟಕನೇ?
ಸರ್. ಇಲ್ಲೂ ಇದೆ ಅಂದ್ರೆ ಏನಾಗುತ್ತೆ, ಇಲ್ಲಿ ಅಲ್ಲಿಂದನೂ ಕಮ್ಮಿ ಬರುತ್ತೆ, ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ.
ಓಕೆ
ಇಲ್ಲ ಅದೆಲ್ಲ ಸೇರಿಸಿ ಹೇಳ್ತಾರೆ. ಈ ಥರ ಈ ಥರ ಒಬಿಡಿಯಂಟ್ ನೋಡಿ, ಇಷ್ಟು ಕ್ರೌಡ್ ಇದೆ, ಒಂಚೂರು ಗಲಾಟೆ ಮಾಡಿದ್ರೆ ಇಷ್ಟು ಸೀಟ್ಸ್ ಇದೆ, ಆರಾಮಾಗಿ ನಿಂತಿದೆ.
ಓಕೆ ಹಾಂ.
ಇದು ಗಲಾಟೆ ಮಾಡೋದು ನಿಂತಿದೆ. ಈ ಒಬಿಡೆನ್ಸ್ ಬೇಕು
ಈಗ ಎಲ್ಲರಿಗೂ ಸಾಕಬೇಕು ಅಂತ ಒಂದು ಕ್ರೇಜ್ ಇರುತ್ತೆ, ಬಟ್ ರ್ಯಾಶ್ ಅಂತ ಸುಮ್ಮನೆ ಹಾಕ್ತಾರೆ.
ಸರ್. ಏನಿಲ್ಲ, ಏನಾಗ್ಬಿಟ್ಟಿದೆ ಒಂದು ಮೈಂಡ್ ಸೆಟ್ ಅಂತಂದರೆ ದುಡ್ಡಿರೋನ ಕುದುರೆ ಸಾಕೋದು ಅದೊಂದು ಬಂದ್ಬಿಟ್ಟಿದೆ.
ಯಾವ ಥರ ರೀತಿ ನೋಡ್ಕೋಬೇಕು?
ಸೊ ಈಗ ನೋಡಿ, ನಮ್ಮ ನಾಟಿ ಹಸು ಏನು ಸಾಕ್ತೀವಿ ಆ ಲೆಕ್ಕಾಚಾರಕ್ಕೆ ಸಾಕೋಬೋದು ಕುದುರೆನ.
ಹ್ಞೂ
ಏನೊಂದು ಮಿನಿಮಮ್ ಖರ್ಚು ಅಂತಂದರೆ ಈಗ ನಾಟಿ ಹಸು ಕೆಲವರು ತಿಂಡಿ ಹಾಕ್ಬಿಟ್ಟು ಸ್ವಲ್ಪ ಸಾಕ್ತಾರೆ, ಆ ಲೆಕ್ಕಾಚಾರಕ್ಕೆ ಸಾಕೋಬೋದು.
ಹಾಂ
ಏನಿಲ್ಲ, ಫ್ರೀ ಗ್ರಾಸಿಂಗ್ ಬಿಟ್ಕೊಂಡು ಆರಾಮಾಗಿ ರಾಗಿ ಹುಲ್ಲು ನೀರು ಹಾಕೊಂಡು ಮೇಂಟೈನ್ ಮಾಡೋದು ಮಾಡ್ಬೋದು, ಲೀನಾಗಿರುತ್ತೆ. ಸ್ವಲ್ಪ ಬಲ್ಕಿಯಾಗಿ ಕಾಣಬೇಕು, ಶೈನಿಂಗ್ ಬರಬೇಕು ಅಂದರೆ ಸ್ವಲ್ಪ ಫೀಡ್ ಹಾಕ್ಬೇಕಷ್ಟೇ
ದಿನಕ್ಕೆ ಎಷ್ಟು ಖರ್ಚು ಬರ್ತವೆ ಒಂದು ಒಂದು ಹಾರ್ಸ್ಗೆ?
ಸರ್. ಮಿನಿಮಮ್ ಅಂದರೂ ನೂರಿನ್ನೂರು ರೂಪಾಯಿ, ನೂರಿಂದ ಇನ್ನೂರು ರೂಪಾಯಿ
ಎಷ್ಟು? ಇನ್ನೂರು ರೂಪಾಯಿ ಒಂದು ದಿನಕ್ಕೆ. ಆರಾಮಾಗಿ ಮೇಂಟೈನ್ ಮಾಡ್ಬೋದು ಅಂತೀರ?
ಆರಾಮಾಗಿ ಮಾಡ್ಬೋದು. ಇನ್ನೂ ಸ್ವಲ್ಪ ಕಾಸ್ಟ್ಲಿ ಫೀಡ್ ಹಾಕ್ತೀನಿ ಅಂತಂದರೆ ಒಂಚೂರು ಜಾಸ್ತಿ ಹೋಗುತ್ತೆ.
ಹಾಂ, Okay, thanks. ಹಳ್ಳಿ ವಿಚಾರಗಳು ತಿಳ್ಕೊಳ್ಳೋದು ತುಂಬಾ ಇದೆ. ತಿಳಿತಾ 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 ಆಳವಾಗಿ ತಿಳ್ಕೊಂಡು ಹೋಗ್ತಾನೆ ಇರಬೇಕು. ಅದಕ್ಕೆ ಇಂಥ ಕೃಷಿ ಮಾಡಕ್ಕೆ ಬರ್ಬೇಕನ್ನೋದು.